ಭಕ್ತರ ಪಾಲಿನ ಆರಾಧ್ಯ ದೇವರಾದ Rashida muttya. ಹೌದು ವೀಕ್ಷಕರೇ, ಇದು ಬೇರೆಲ್ಲೂ ಅಲ್ಲ, ಇದೇ gulbarga ಜಿಲ್ಲೆಯ ಜೇವರ್ಗಿ ತಾಲೂಕಿನ ಭೀಮಾ ನದಿ ಪಕ್ಕದ ನಾರಾಯಣಪುರ ಗ್ರಾಮದ ಹಜರತ್ ಇಮಾಮ ಕಾಸಿಂ ದರ್ಗಾದ ಪೀಠಾಧಿಪತಿಯಾದ Rashida muttya ಅವರು ದರ್ಗಾಕ್ಕೆ ಬಂದು ಭಕ್ತಾದಿಗಳಿಗೆ ಸಂಸಾರದ ಅಡಚಣೆ, ಹೊಲದ ಸಮಸ್ಯೆ, ಬಂಜೆತನ, ಶರೀರ ಪೀಡ ಮುಂತಾದ ಸಮಸ್ಯೆಗಳಿಂದ ಬಂದ ಭಕ್ತರಿಗೆ ಕ್ರಮೇಣವಾಗಿ ತಮ್ಮ ತಮ್ಮ ಕಷ್ಟವನ್ನು ಕಡಿಮೆ ಆಗಿದ್ದು ಕಂಡು ಶಹಾಪುರ, ಯಡ್ರಾಮಿ, ಅಫ್ಜಲ್ಪುರ, ಸಿಂದಗಿ, ಆಲಮೇಲ, ದೇವರಹಿಪ್ಪರಗಿ, ಶಹಾಬಾದ, ವಾಡಿ ಹಾಗೂ ನಾನಾ ಭಾಗಗಳಿಂದ ಪ್ರತಿ ಗುರುವಾರ ಮತ್ತು ಅಮಾವಾಸ್ಯೆ ದಿನ ಭಕ್ತಾದಿಗಳು ದರ್ಗಾಕ್ಕೆ ಬಂದು ತಮ್ಮ ಕಷ್ಟಗಳು ನಿವಾರಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವುದರಿಂದ ಈ ಭಾಗದ ಜನರಿಗೆ ಕಷ್ಟ ಹೋಗಲಾಡಿಸುವ ದೇವರಾಗಿದ್ದಾರೆ.
ರೀ ಮೋಟಿ ಊರು. ಮೊದಲು ನಾವು ನಮ್ಮ ಊರಾಗ ಮಂದಿ ಬಂದು ಹೋಗಿದ್ರಿ, ಬಂದು ಹೇಳಿದ್ರಿ ಇದೆಲ್ಲ ಸಮಸ್ಯೆ ಪರಿಹಾರ ಆತವ ಅಂತೇಳಿ. ಅವ್ರು ನೋಡಿ ನಾವು ಇಲ್ಲಿ ಬಂದೀವಿ ರೀ. ನಮ್ಮ ಅಪ್ಪರನ್ನು ತೋರಿಸಿವಿ. ಮೊದಲು ಮನೆ ಸಮಸ್ಯೆ ಐತಿ ನಮ್ಮದು, ಅದು ತನ್ನ ಅದು ಮನೆ ಸಮಸ್ಯೆ ಇಲ್ಲಿ ಬಂದ ಎಲ್ಲ ಕ್ಲಿಯರ್ ಆಗ್ಯದ ರೀ. ಆಮೇಲೆ ಈಗ ನಮ್ಮ ಅಪ್ಪರು ಕರ್ಕೊಂಡ್ ಬಂದೀವಿ ರೀ. ಮೊದಲು ಕರ್ಕೊಂಡ್ ಬಂದೀವಿ ರೀ ಅಪ್ಪರಿಗೆ ರೀ. ಅವ್ರಿಗೂ ಈಗ ಆರಾಮ್ ಅನ್ಸ್ಯದ ರೀ. ಮತ್ತೊಂದು ಸಲ ಕರ್ಕೊಂಡ್ ಬಂದೀವಿ ರೀ.
ಏನಾಗಿತ್ತು? ಎಷ್ಟು ವರ್ಷದಿಂದ ನಿಮ್ದು?
ಪ್ಯಾರ್ಲೆಸ್ ಆಗಿ ಐದು ವರ್ಷ ಐತ್ರಿ ಪ್ಯಾರ್ಲೆಸ್ ಆಗಿ ರೀ.
ಐದು ವರ್ಷ ಐತಿ.
ಈ ಎಲ್ಲ ಕಡೆ ತೋರಿಸಿ ದವಾಖಾನೆ ಅದ ಅಂತೇಳಿ ಏನೂ ಕಮ್ಮಿ ಅನ್ಸಿದಿಲ್ಲ ರೀ. ಮುತ್ತೋರ್ ಬಲ್ಲಿ ಬಂದು ಬಂದು ತೋರ್ಸೋದ್ ಮೂಲಕ ಈಗೆಲ್ಲ ಸ್ವಲ್ಪ ನಡ್ದಾಡ್ಲಕತ್ತಾರ ರೀ ಸದ್ರಿ.
ಇವಾಗ ಇನ್ನ ತಿರ್ಗಾಡಲ್ರಿ ಇವ್ರು.
ಮೊದಲು ತಿರುಗಾಡ್ತಿದ್ದಿಲ್ಲ ರೀ ಪ್ಲಾ.
ಇಲ್ಲಿ ಎಷ್ಟು ದಿವಸ ಆತ್ ಬರಕತ್ತ? ಎಷ್ಟು?
ಈ ಸದ್ಯ ಇದು ಈಗ ನಾವು ಐದಾರು ತಿಂಗಳು ಐತ್ರಿ ಬರ್ಲಾಕತ್ರಿ.
ನಾವ್ ಒಂದ್ ಆರ್ ತಿಂಗಳ ಐತ್ರಿ. ಆರ್ ಆರ್ ನಮ್ಗ್ ಒಳ್ಳೇದಾಗ್ಯದ್ರಿ ಇಲ್ಲಿ ಬಂದ್.
ಒಳ್ಳೇದ.
ನಳಿಗ್ ಬರ್ತೀರಂತ ಮೇಡಮ್ ಅವ್ರೆ?
ಮೊದಲು ಎಳ್ಳೆ ಬರ್ತಿಲ್ಲ.
ನಡೀತಿದ್ರಿ ಪೈಲೆ, ಇವಾಗ ಮತ್ತ ಒಂದ್ ಸ್ವಲ್ಪ ಬಿದ್ದು ಈಗ ನಡೆಯಲಾಗ್ಯಾರ್ರಿ.
ಈ ಸದ್ಯ ಮುತ್ಯಾರ ಬಲ್ ಬಂದ ಮೂಲಕ ಈಗ ಎದ್ದಿಂದ್ರ ಅದು ನಡೆಯೋದು ಮಾಡ್ಲಕತ್ತಾರ.
ಅದಕ್ ನಮ್ ಬಡತನಕ್ಕಾಗಿ
ಅದನ್ನ
ಎಲ್ಲ ಆರಾಮಾಗ್ಯದ ಸ್ವಲ್ಪ ರೀ?
ಹಾಂ, ಎಲ್ಲ ಆರಾಮಾಗ್ಯದ ರೀ. ಅವತ್ತು ಮತ್ತು ನಾಲ್ಕೈದು ವರ್ಷ ಆಯ್ತು.
ಎಷ್ಟು ತಿಂಗಳು ಐತ್ರಿ ಆರಾಮದಲ್ರಿ? ಈ ಮುತ್ಯಾರ ಬಂದ ಹಿಡಿದು ಸ್ವಲ್ಪ ಆರಾಮ ಅನ್ಸತ್ತೆ.
ಆರಾಮ ಮನುಷ್ಯನಿಗೆ ಅವು ಕುಂದಿರ್ತೀವಿ ಎತ್ತದ ನಾವು ಈ ತಿಂಗಳ ಕತ್ತೀವಿ ಅವು ಬಿದ್ದ ಬೇಡ.
ಮುತ್ಯಾರ ಬಂದು ಎಷ್ಟು ಎಷ್ಟು ತಿಂಗಳು ಬರ್ತೀರಿ? ಹದಿನೈದು ಬರ್ತೀರಿ?
ತಿಂಗಳಿಗೊಮ್ಮೆ
ತಿಂಗಳಿಗೊಮ್ಮೆ ಬರ್ತೀವಿ.
ಇವ್ರಿಗೆ ತೊಗೊಂಬರ್ತೇವ್ರಿ ನಾವು.
ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ವಾರ ವಾರ ಬರ್ತೀವಿ.
ವಾರಕ್ಕೊಮ್ಮೆ ಬರ್ತೀವಿ, ವಾರ ವಾರ
ತಿಂಗಳಿಗೊಮ್ಮೆ ಬರ್ತೀವಿ ನಾವು. ಹಾಂ,
ಅಮಾಸಿಗೊಮ್ಮೆ ಇವ್ರಿಗೆ ಕರ್ಕೊಂಡ್ ಬರ್ತೀವ್ರಿ. ವಾರ ವಾರ ನಾವು ಬಂದು ಹೋಗ್ತೀವಿ.
ಮುತ್ಯಾರ ಬಲ್ಲ ಬಂದ ಹಿಡಿದು ಸ್ವಲ್ಪ ಆರಾಮ ಅನ್ಸದ್ರಿ.
ಆರಾಮ ಮನುಷ್ಯ ನಾವು.
ದವಾಖಾನಿಗೆ ದವಾಖಾನಿಗೆ ಹಾಕಿ ನಾವು ದಮ್ಮಿಗೆ ಬಂದ್ ಬಿಟ್ಟಿದ್ದೀವ್ರಿ. ಹಿಂಗೆ ಮಂದಿ ಬಂದ್ ಕೂಡ್ಲೆ ನಮಗೂ ಇಲ್ಲಿ ಬರ್ಬೇಕ್ ಅನಸ್ತ್ರಿ. ಇಲ್ಲಿ ಬಂದ್ ಮಾಡಕ್ ಮೊದ್ಲ ನಮ್ಮ ಮನಿ ಸಮಸ್ಯೆ ಪರಿಹಾರ ಐತ್ರಿ. ಅಲ್ಲಿಂದ ನಮ್ಮ ಮಾಲಕರಿಗೆ ತೊಗೊಂಡ್ ಬಂದೇವ್ರಿ. ಅವ್ರಿಗ್ನು ಈಗ ಪರಿಹಾರ ಅನ್ಸದ್ರಿ ನಮಗ. ಇಲ್ಲಿ ಮುತ್ಯಾರ್ ಬಂದ್ ಬಂದ್ ಮಾಡಕ್ಕೆ ನಮಗ್ ಪರಿಹಾರ ಅನ್ಸದ್ರಿ.
ಮಕ್ಳ ಸಲುವಾಗಿ ಬಂದಿದ್ದೇವ್ರಿ. ಎಲ್ಲ ಚಲೋ ಆಗ್ಯದ. ಮೂರ್ ಮೂರ್ ಅಮಾವಾಸ್ಯೆಯಾಗೆ ಚಲೋ ಆಗ್ಯದ. ಹ್ಮ್.
ಎಷ್ಟು ವರ್ಷ ಇತ್ತಿದ್ರಿ ನಿಮ್ಮ ಮಕ್ಕಳು?
ಐದು ವರ್ಷ ಆಗಿತ್ತು.
ಮುತ್ತರ ಬಲ್ಲಿ ಬಂದ್ರೆ ಸರ್ ಒಳ್ಳೇದಾಗ್ಯದ.
ಹಾಂ ರೀ.
ಹೌದ್ರಿ, ಮುತ್ತರ ಬಲ್ಲಿ ಯಾವ ಸಂಬಂಧ ರೀ?
ನಮ್ಮ ಮೊಮ್ಮಕ್ಳಿಗೆ ಆರಾಮ ಇದ್ದಿದ್ದಿಲ್ಲ ರೀ. ಎರಡು ಇಬ್ಬರು ಮೊಮ್ಮಕ್ಳಿಗೆ ಭಾಳ ಸೀರಿಯಸ್ ಇತ್ತು ರೀ. ಒಬ್ಬಾಕಿ ಮೊಮ್ಮಗಳಿಗೆ ಇಪ್ಪತ್ತೊಂದು ವರ್ಷನೇ ರೀ. ಅಚಾನಕ್ ಮಾತೇ ನಿಂತು ಬಿಟ್ಟಿದೆ ರೀ. ಆ ಮಾತಿನ ಸಲಕ್ಕಾಗಿ ನಾವೆಲ್ಲ ಕಡೆ ತೋರ್ಸ್ಕೊಂಡೇವ್ರಿ, ಎಲ್ಲಿನೂ ಆರಾಮಾಗಲಿಲ್ಲ. gulbarga ಅಡ್ಮಿಟ್ ಹಾಕೊಂಡು ಕೂತ್ರಿ, ಅಲ್ಲಿನೂ ಆರಾಮಾಗಲಿಲ್ಲ. ಅಲ್ಲಿ ತಂದು ಇಲ್ಲಿ ತಂದು ಒಂದು ತಾಸಿನಾಗ ನಮ್ಮ ಮೊಮ್ಮಗಳಿಗೆ ಮಾತು ಬಂದವು. ಮುತ್ಯಾರದಿಂದ ಆರಾಮಾಗ್ಯದ ರೀ ನಮ್ಮ ಮೊಮ್ಮಗಳಿಗೆ. ಇನ್ನೇ ರೀ ನನ್ನ ಮೊಮ್ಮಗಳಿಗೆ ಈಗ ಆರಾಮಿಲ್ಲ ರೀ, ಮತ್ತೆ ಈಕಿಗೆ ತೊಗೊಂಡು ಬಂದೀವಿ. ಜೇವರ್ಗಿ ತಾಲೂಕು ನೆಲೋಗಿದವ್ರು ರೀ ಇವರು. ನೆಲೋಗಿ ಕೊಟ್ಟಿದ್ದೀವಿ ರೀ. ಅಲ್ಲಿಗೆ ಭಾಳ ತೊಂದ್ರೆ ಐತ್ರಿ ಹುಡುಗಿಗೆ, ಶ್ವಾಸ ಬರಲಾರ್ದು ಭಾಳ ಭಾಳ ತೊಂದ್ರೆ ಐತ್ರಿ. ಎಲ್ಲ ಆಸ್ಪತ್ರೆಗೆ ತೋರ್ಸೀವಿ ಈ ಸದ್ಯ ಕಿವಿ ಸಲಕ ಎಲ್ಲ ತೋರ್ಸೀವಿ, ಎಲ್ಲಿನೂ ಕಮ್ಮಿ ಆಗಿಲ್ಲ. ಇಲ್ಲಿಗೆ ತೊಗೊಂಡು ಬಂದೀವಿ ರೀ. ನಾರಾಯಣಪುರಕ್ಕೆ ತೊಗೊಂಡು ಬಂದ ಮ್ಯಾಕ ಮುತ್ಯಾರ ಪವಾಡದಿಂದ ಸರ ಆರಾಮ ಆಗ್ಲಕತ್ತದ ರೀ. ಇನ್ನೂ ಬರ್ಲಕತ್ತೀವಿ ರೀ ಇನ್ನು. ಅದಕ್ಕೆ ಅವ್ರ ಅನುಗ್ರಹದಿಂದ ಏನು ಆರಾಮ ಆಗ್ಬೋದು.
ನಾವು ದೇವರಹಿಪ್ಪರಗಿ ತಾಲೂಕು ಮುಳಸೋಳಿ ಗ್ರಾಮದವರು. ನಾವು ಒಂದು ಕನಿಷ್ಠ ಅಜ್ಜರ ಬಳಿ ಬರ್ತಾ ಇದ್ದು ಎರಡೂವರೆ ಮೂರು ತಿಂಗಳಾಯಿತು. ನಾವು ಬೇರೆ ಕಡೆ ಹೋದರೂ ಎಲ್ಲಿ ಪರಿಹಾರ ಸಿಕ್ಕಿಲ್ಲ. ಇಲ್ಲಿ ಅಜ್ಜರ ಕಡೆದು ಬಂದಿಂದ ನಮಗೆಲ್ಲ ಪರ್ಸನಲ್ ಪ್ರಾಬ್ಲಮ್ ಇದ್ದು ಮತ್ತು ಜಮೀನು ಸಮಸ್ಯೆ ಇತ್ತು, ಎಲ್ಲ ಕ್ಲಿಯರ್ ಆಗೈತಿ. ನಾನು ಎಲ್ಲ ಕಡೆ ಹೋದರೂ ಎಲ್ಲಿ ಪರಿಹಾರ ಸಿಗಲಿಲ್ಲ. ಈ ಅಜ್ಜರ ಕಡೆ ಬಂದು ನಮಗೆಲ್ಲ ಪರಿಹಾರ ಸಿಕ್ಕೈತಿ.
ದೇವರಹಿಪ್ಪರಗಿ ತಾಲೂಕು ಕಡ್ಲೆವಾಡ ಗ್ರಾಮ. ಅಲ್ಲಿಂದ ಅಲ್ಲಿ ಮುತ್ಯಾರ ಅಜ್ಜರ ಬಳಿ ಬರ್ಲಾಕತ್ತು ಎರಡೂವರೆ ತಿಂಗಳಾಯ್ತು. ಇಲ್ಲಿ ಬಂದ ಬಳಿಕ ನಮಗೆಲ್ಲ ಚಲೋ ಆಗ್ಯದ. ಶರೀರಕ್ಕೆ ಸಮಸ್ಯೆಗಳಿತ್ತು, ಅದು ಪರಿಹಾರ ಆಗ್ಯದ. ಸಂಸಾರದೊಳಗೆ ಕಲಹಗಳಿದ್ದು ತೊಡೆ ಅವು ಪರಿಹಾರ ಆಗ್ಯದ. ನಮಗೆ ಅಜ್ಜಾರ ಬಳಿ ಬರ್ಲಾಕತ್ತ ನೋಡ್ಕೊಂಡು ಚಲೋ ಆಗ್ಯದ ಒಟ್ಟು ನಮ್ಮ ಕುಟುಂಬ.
ಇರುವಂಥ ಭಕ್ತಾದಿಗಳಿಗೆ ಭಾಳಷ್ಟು ರೀತಿಯಿಂದ ಅನುಕೂಲವಾಗಿದೆ. ಇವಾಗ ಒಂದು ನಮ್ಮದೇ ಒಂದು ಉದಾಹರಣೆ ಅಂದರೆ, ನಮ್ಮ ಒಂದು ಹತ್ತು ಲಕ್ಷ ರೂಪಾಯಿ ನಾವು ಬೇರೆದವ್ರಿಗೆ ಒಂದು ಪ್ಲಾಟ್ ಸಂಬಂಧ ಕೊಟ್ಟಿದ್ದೀವಿ. ಅವು ಅಂದ್ರೆ ನಾಲ್ಕೈದು ಆರು ವರ್ಷ ಆಯಿತು, ಒಟ್ಟ ಬಂದಿದ್ದಿಲ್ಲ ಅಮೌಂಟ್. ಹೊಳ್ಳಿ ಬರ್ಲಾರ ಸಂಬಂಧ ಏನದ, ನಾವು ಮುತ್ಯಾರ ಬಲ್ಲಿ ಬಂದ ಬಳಿಕ ಇವಾಗ ಏನದ ಒಂದು ತಿಂಗಳದಾಗೆ ನಮಗೆ ಅವರು ಮನೆಗೆ ತಂದು ರೊಕ್ಕ ಕೊಟ್ಟಿದ್ದಾರೆ. ಅದಕ್ಕೇನದ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಯಾವ ನಮಗೆ ಒಂದು ಒಳ್ಳೆಯ ರೀತಿಯಾದಂಥ ದೊಡ್ಡ ಹೆಲ್ಪ್ ಆಗಿದೆ. ಭಾಳಷ್ಟು ನಮ್ಮ ಭಾಳಷ್ಟು ಹತ್ತು ಲಕ್ಷ ರೂಪಾಯಿ ಹೋದ ನೀಡ್ದು ನಮ್ಮ ಮನ್ಯಾಗ ಭಾಳಷ್ಟು ಕಷ್ಟ ಬಂದಿತ್ತು. ಅದಾದ್ಮೇಲೆ ಇಲ್ಲಿ ರಶೀದ್ ಮುತ್ಯಾರ ಬಲ್ಲಿ ಬಂದು ಹೋದ್ಮೇಲೆ ಎಲ್ಲ ರೀತಿಯಿಂದ ಒಳ್ಳೇದಾಗ್ಯದ ಅಂತ ಹೇಳಕ್ಕೆ ಇಷ್ಟ.